ಅತ್ಯುತ್ತಮ ಮೆದುಳಿನ ಶಸ್ತ್ರಚಿಕಿತ್ಸೆ Dr Madhusudhan ಅವರಿಂದ ನಿಮಗೆ ವಿಶ್ವಾಸ. Metro United Healthcare ನ ಮೆದುಳಿನ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ Dr Madhusudhan ಅವರು ಶ್ರೇಷ್ಠ ತಜ್ಞರಾಗಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ರೋಗಿಗಳನ್ನು ಯಶಸ್ವಿಯಾಗಿ ಚಿಕಿತ್ಸೆ ನೀಡಿರುವ ಅವರು ನಮ್ಮ ಮೆದುಳಿನ ಆರೋಗ್ಯದ ಆಶ್ವಾಸಕರ ತಜ್ಞರಾಗಿದ್ದಾರೆ. ಅವರು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಶಸ್ತ್ರಚಿಕಿತ್ಸಾ ಸಮರ್ಥತೆಯನ್ನು ಬಳಸಿಕೊಂಡು ಜೀವಂತ ತಜ್ಞರಾಗಿ ಪರಿಚಿತರಾಗಿದ್ದಾರೆ. ಅಲ್ಲದೆ ಬೆನ್ನುಮೂಳೆ ಹಾಗೂ ಕಮರಿಗೆ ಸಂಬಂಧಿಸಿದ ಸಮಸ್ಯೆಗಳು ನಮ್ಮ ಪ್ರತಿದಿನದ ಜೀವನವನ್ನು ತೀವ್ರವಾಗಿ ಹಿನ್ನಡೆ ಮಾಡುತ್ತವೆ. ಇಂತಹ ಸಮಸ್ಯೆಗಳಿಗಾಗಿ ಉತ್ತಮ ಚಿಕಿತ್ಸೆ ಇಲ್ಲಿದೆ. ನೀವು ಬೆನ್ನು ನೋವುಗಳಿಗೆ ಪರ್ಯಾಯವನ್ನು ಹುಡುಕುತ್ತಿದ್ದರೆ ಮೆಟ್ರೋ ಯುನೈಟೆಡ್ ಹೆಲ್ತ್ ಕೇರ್ನಲ್ಲಿ Dr Madhusudhan ಅವರು ಬೆನ್ನುಮೂಳೆ ಹಾಗೂ ಕಮರಿನ ಶಸ್ತ್ರಚಿಕಿತ್ಸೆಗಳಲ್ಲಿ ವಿಶೇಷ ಪರಿಣತಿಯನ್ನು ಹೊಂದಿದ್ದಾರೆ. ಅವರು ಡಿಸ್ಕ್ ಶಸ್ತ್ರಚಿಕಿತ್ಸೆ, ಜೋಡಣೆ ಶಸ್ತ್ರಚಿಕಿತ್ಸೆ ಮತ್ತು ಇತರ ತಾಂತ್ರಿಕ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ. ಈ ಎಲ್ಲಾ ಶಸ್ತ್ರಚಿಕಿತ್ಸೆಗಳು ನಿಮಗೆ ಪೂರ್ಣ ಆರೋಗ್ಯದತ್ತ ಮರಳಲು ಸಹಾಯ ಮಾಡುತ್ತವೆ. ನಿಮ್ಮ ಮೆದುಳಿನ ಮತ್ತು ಬೆನ್ನುಮೂಳೆಯ ಆರೋಗ್ಯದ ಮೇಲೆ ನಂಬಿಕೆ ಇಡಿ. Dr Madhusudhan ಅವರೊಂದಿಗೆ ಉತ್ತಮ ಆರೈಕೆ ಪಡೆಯಿರಿ. ಮೆಟ್ರೋ ಯುನೈಟೆಡ್ ಹೆಲ್ತ್ಕೇರ್ನಲ್ಲಿ ಸೂಕ್ತವಾದ ಚಿಕಿತ್ಸೆಗಳ ಮೂಲಕ ಆರೋಗ್ಯವನ್ನು ಪುನಃ ಹೊಂದಿ.